10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಿನ್ನೆಲೆಯಲ್ಲಿ ಹಾಸನದಲ್ಲಿ ಜಿಲ್ಲಾಡಳಿತ ಹಮ್ಮಿಕೊಂಡಿದ್ದ ಯೋಗಾಥಾನ್ಗೆ ಶಾಸಕ ಸ್ವರೂಪ ಪ್ರಕಾಶ್ ಚಾಲನೆ ನೀಡಿದರು. ಜಿಲ್ಲಾಡಳಿತ ಸೇರಿದಂತೆ ವಿವಿಧ ಸಂಸ್ಥೆಗಳ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಯೋಗಾಥಾನ್ನಲ್ಲಿ ವಿದ್ಯಾರ್ಥಿಗಳು ಸೇರಿದಂತೆ ಸಾವಿರಾರು ಮಂದಿ ಪಾಲ್ಗೊಂಡಿದ್ದರು.
ಯೋಗ ಇವತ್ತಿಗೆ ಮಾತ್ರ
ದೂರದರ್ಶನದೊಂದಿಗೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪೂರ್ಣಿಮಾ, ಯೋಗ ದಿನಾಚರಣೆಯನ್ನು ಜೂನ್ 21ಕ್ಕೆ ಸೀಮಿತವಾಗಿಸದೆ ಜೀವನದ ಅವಿಭಾಜ್ಯ ಅಂಗವನ್ನಾಗಿಸಿಕೊಳ್ಳುವ ಮೂಲಕ ಪ್ರತಿದಿನ ಯೋಗಾಭ್ಯಾಸ ಮಾಡಬೇಕು ಎಂದರು.
ಸ್ವಯಂ ಮತ್ತು ಸಮಾಜಕ್ಕಾಗಿ ಯೋಗ. ಯೋಗವನ್ನ ಪ್ರಪಂಚಕ್ಕೆ ವಿಸ್ತರಿಸಿದ್ದು ಭಾರತ ಅನ್ನೋದು ನಮಗೆಲ್ಲರಿಗೂ ಹೆಮ್ಮೆಯ ವಿಚಾರ. ಆದ್ರಿಂದ ಯೋಗವನ್ನ ನಾವೇ ಉಳಿಸಿ ಬೆಳೆಸಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಅದನ್ನ ದಿನನಿತ್ಯದ ಅಭ್ಯಾಸವನ್ನಾಗಿ ಮಾಡಿಕೊಂಡು ನಮ್ಮ ಆರೋಗ್ಯವನ್ನ ಸಂರಕ್ಷಣೆ ಮಾಡ್ಕೊಳ್ಬೇಕು ಅಂತ ನಾನು ಎಲ್ಲರಲ್ಲಿ ಕೇಳ್ಕೊಳ್ತೇನೆ.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಯೋಗ ಜಾಥಾದಲ್ಲಿ ಪಾಲ್ಗೊಳ್ತಾ ಇದ್ದೀವಿ.
ಪಿಎಚ್ಡಿ ವಿದ್ಯಾರ್ಥಿ ಸಮುದ್ರುಡು, ಯೋಗ ಮಾಡುವುದರಿಂದ ಯಾವುದೇ ರೀತಿಯ ರೋಗ ಬರುವುದನ್ನು ತಡೆಗಟ್ಟಲು ಸಹಕಾರಿಯಾಗಲಿದೆ ಎಂದು ಹೇಳಿದರು.
ಇದಕ್ಕೆ ಅಂತಾರಾಷ್ಟ್ರೀಯ ಯೋಗ ದಿವಸ 2015ರಲ್ಲಿ ಪ್ರಾರಂಭಗೊಳ್ಳಲಾಗಿದೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಾದ narendra modi ಅವರಿಂದ. ಇದು ಯೋಗ ಯಾಕೆ ಮಾಡಬೇಕು ಅಂತಂದ್ರೆ, ಯೋಗ ಮಾಡೋದ್ರಿಂದ ನಮಗೆ ಯಾವುದೇ ತರಹದ ರೋಗ ಬರದೇ ಹಾಗೆ ಮತ್ತೆ ರೋಗಗಳನ್ನ ಬರದೇ ಇರೋದ ಹಾಗೆ ಅಲ್ಲದೆ ನಮ್ಮ ಜೀವನವನ್ನ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಲಿಕ್ಕೆ ಮತ್ತೆ ನಮ್ಮ ಕುಂಡಲಿನಿ ಶಕ್ತಿ ಮತ್ತೆ ಮುಂತಾದಗಳ ಎಲ್ಲವನ್ನ ಹೆಚ್ಚುಗೊಳ್ಳಿಕ್ಕೆ, ಅಂದ್ರೆ as per the science of medical, physical, mental, social and spiritual well being.
ಯೋಗ ಒಂದೇ ದಿನದ ಕಾರ್ಯಕ್ರಮವಾಗಬಾರದು.
ಡಾಕ್ಟರ್ ರಚನಾ, ಯೋಗದ ಅಭ್ಯಾಸವನ್ನು ದಿನನಿತ್ಯ ಜೀವನದಲ್ಲಿ ರೂಢಿಸಿಕೊಳ್ಳಬೇಕು.
Daily we have to practice it. ಯೋಗ ದಿನ ಪ್ರಾಕ್ಟೀಸ್ ಮಾಡ್ಬೇಕು.
ಮನಸ್ಸು ಮತ್ತು ಆತ್ಮವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಯೋಗ ನೆರವಾಗಲಿದೆ ಎಂದರು.
ಆಮೇಲೆ ಅದು ಚಿತ್ತ, ಮನಸ್ಸು ಮತ್ತು ಆತ್ಮವನ್ನು ಒಗ್ಗೂಡಿಸಿ ನಮ್ಮನ್ನು ಸ್ವಸ್ಥವಾಗಿಟ್ಟುಕೊಳ್ಳಲು ಸಹಾಯ ಮಾಡುತ್ತೆ.
ಈ ಯೋಗ ಜಾಥಾಕ್ಕೋಸ್ಕರ ಇಲ್ಲಿ ನೆರೆದಿದ್ದೀವಿ.
ಅನನ್ಯ, ಮಾನಸಿಕ ಮತ್ತು ಶಾರೀರಿಕ ಆರೋಗ್ಯ ಕಾಪಾಡಲು ನಿತ್ಯ ಯೋಗದ ಅಭ್ಯಾಸ ರೂಢಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಯಾಕೆ ಅಂದ್ರೆ ಪ್ರತಿಯೊಂದು ಮನೆಗೋಸ್ಕರನು ಯೋಗ ಮಾಡ್ಲೇಬೇಕು. ಪ್ರತಿ ಮನೆಯಲ್ಲೂ ಯೋಗ ಮಾಡ್ಬೇಕು, ಪ್ರತಿ ದಿನವೂ ಈ ಮನೆ ಯೋಗ ಮಾಡ್ಬೇಕು. ಕೇವಲ ಒಂದು ದಿನ ಯೋಗ ದಿನಕ್ಕೋಸ್ಕರ ಯೋಗ ಮಾಡದೆ ನಮ್ಮ ಮಾನಸಿಕ ಮತ್ತೆ ಶಾರೀರಿಕ ಸ್ವಾಸ್ಥ್ಯವನ್ನ ಬೆಳೆಸ್ಕೊಳ್ಳೋಕ್ಕಾಗಿ ನಾವು ಯೋಗ ಮಾಡ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ.